Happy birthday to you.
ಬಾರೆ ಸ್ವಲ್ಪ ಬಾರೆ.
Happy birthday to you.
ನೋಡಿ.
Happy birthday
To you Likhitha, happy birthday to you. ಅವ್ರ ಅಮ್ಮಂಗ್ ಖುಷಿ ಆಗೋಯ್ತು.
ನೀನ್ ಕಿರ್ಚದ್ ನೋಡು, ಮಿತ್ರರಿಗೆ ಕೇಳಿಸ್ಬೇಕು.
ಹಾ ಹಾ. ಅಯ್ಯ, ನೀನ್ ನೋಡ್ಬೇಕಲ್ಲಿ, ಹೆಸರು ನೋಡ್ಬೇಕು ಪಕ್ಕದಾಗ ಯಾರವ್ರೆ ಅಂತ.
ಕೇಕ್ ಮೇಲೆ ನೋಡಿ ಹೆಸರು ಹಾಕ್ತಿರೋದು.
ಲಿಖಿತಾ P.
PNLR.
ನೋಡಕ್ಕ ಅಂದ್ರೆ ಇನ್ಶಲ್ ನೋಡಕ್ಕ.
ಬಿಡು ಬಿಡು ಸುಮತಿ, ಕಾಣಿಸಲ್ಲ, ಎತ್ಕೊಂಬೇಕು ಮೊಬೈಲ್.
ಅದು ಬೇಡ ಬೇಡ ಬೇಡ, ಅದು ಬೇಡ ಬೇಡ. ಅಲ್ಲ.
ಇರು ಇರು.
ಇಲ್ಲ, ಬಂದಿಲ್ಲ.
ಹಾ, ಬಾಯಿಗೆ ಸ್ಮೈಲ್ ಕೊಡ್ತೀರಾ?
ಅವಳು ಬೆಳಗಿಂದ ತಿಂತೀನಿ, ಸಾಕಾಯ್ತು.
ಬಾವ, ನೀವು ನೈಫ್ ಇಸ್ಕೊಳ್ರಿ ಬಾವ.
ನಗ್ನಾಗ್ತದೆ, ತಿನ್ರಿ, ಪರವಾಗಿಲ್ಲ, ಅಲ್ಲಾಡ್ಬೋದು.
ಆಯ್ತಾ?
ನೋಡ್ತಾ ಇದ್ದಲ್ಲ.
ಅವ್ರೇನು ನೋಡ್ತೀನಿ.
ಆಕ್ಷನ್ ಏನಾದ್ರು ಮಾಡ್ಬೋವಾ? ಅದೇನೋ ಹಂಗೆ ಬಾಯಿಗೆ ಇಕ್ಕೊಂಡೋಗಿರಿ. ಆಯ್ತು. ಇಬ್ರು ಬೂತ್ ಬೂತ್ ಕಿಕ್ತಾರಪ್ಪ ಇಬ್ರು.
ನೀನ್ ಕೈ ಬಿಡೆ. ಸಾಕಷ್ಟೆ.
ಪರಿ ಇದ್ದ.
ಬಂದು ನೆಕ್ಸ್ಟ್.
ಅಮ್ಮ, ಬಲೂನ್ ಬಂದ್.
ಅಂದ್ರೆ ಬರ್ದಲ್ಲೇ ಇದೆಯಾ ಅಲ್ಲೇ.
ನಮ್ಮ ಅಕ್ಕ ವಿಡಿಯೋ ಕಾಲ್ ಮಾತಾಡಿದ್ಲು.
ಅಣ್ಣ, ಬೂದಕ್ ಬರ್ತಾ ಇದ್ ಕ್ಯಾಮ್ರಾ ಒರ್ಸಿಲ್ಲ ಅನ್ಸುತ್ತೆ.
ಹ್ಯಾಪಿ ಬರ್ಡೇ ಮಾಡ್ತಾ ಇದೀವಿ.
ಮಗಿ ತಿಂತಾನೆ, ಇತಿಗ್ ತಿಂತಾನೆ.
ತಿಂತಾನೆ ಅವಳು ನೋಡು ಅಲ್ಲಿಂದ ತುರ್ಕಿ ತುರ್ಕಿ ತುರ್ಕಿ.
ಏ ಅಣ್ಣ, ಅಣ್ಣ, ಏ, ನಾನ್ ಫೋಟೋಗ್ ಹೋಗಿಲ್ಲ.
ಈಗ ಹೆಂಗ್ ನಮಗ್ ತಿನ್ನಿಸ್ತೀಯಾ ಇಲ್ಲ ನಾವು ತಿನ್ಸ್ತಾರೆ ತಿನ್ಸ್ತಾರೆ ಅಂತ ಪಕ್ಕದ ಕುಂತಿದ್ದೀನಿ.
ಟಿಶ್ಯೂ ತಂದಿಲ್ವಾ ಅಪ್ಪ?
ಮತ್ತೆ.
ಅಪ್ಪ ಬರ್ಲಿ.
ಹೋಗ್ಬಿಟ್ಲ ಅವ್ಳು ಎದ್ದು, ನೀನ್ ತಿನ್ಸಲ್ಲ ಅಂತೇಳಿ.
ಏನು?
ಹಿಂಗೇನ ತಿನ್ಸೋದು?
ಅಲ್ಲ, ನೋಡಿ.
ಇನ್ನ ಬೇಗ ಅಂತ ಇದೆ. ಅವ್ಳು ನೋಡು, ಬಟ್ಟೆ ಕೊಡ್ಬೇಕಂತ ತಿನ್ಸ್ಬೇಕು ಬರ್ತಾಳೆ ಮುಂದುವರ್ಸಕ್ಕೆ.
ಅಮ್ಮ, ಫೋನ್ ಮಾಡು.
ಇದಿಮಾ.
ತಿನ್ಸಲ್ಲ ಅವಳು, ಚಿತ್ರ ಬರ್ತೀನಿ.
ತಿನ್ನೋದಲ್ಲ, ತಿನ್ನೋದಲ್ಲ. ಅಲ್ಲೇ ಇಟ್ಟು. ಪರಿ ಪಾಪ, ಹಾಯ್ ಪರಿ ಪಾಪ.
ಇಲ್ಲೆಲ್ಲ. ಓಹೋ, ಲಿಖಿತ ಬರೀತಾರೆ ಬಲೂನ್ ಮೇಲೆ.
ಅಯ್ಯ, ಅವ್ರು ತಿನ್ಸಲ್ಲ ಕಣ ಮಾಡಿ.
ಮಾಮ ನೋಡು, ತಿಂತಿಲ್ಲ.
ತಿನ್ನೋಣ ಬಂತು ಬಿಡು.
ಬಂತು ಅಪ್ಪ.
ಅಪ್ಪ ಬಂತೀರಮ್ಮ. ಅಣ್ಣ ತಿನ್ಬಿಡೋಣ. ಇತಿ ಸೈಡ್ ಬಾ.
ಬಾಪಪ್ಪ ಇಲ್ಲಿ ಈ ಕಡೆ.
ಬಾ, ಈ ಕಡೆ ಬಾ.
ಅಯ್ಯೋ ಕಚ್ಕನ್ನ.
ಇಲ್ಲ.
ಏ ಬೆರ್ಗಿದ್ಯಾ?
ಎತ್ಕೋ ಎತ್ಕೋ.
ತಿರುಗೋಗಿದ್ಯಲ್ಲ ಆಂಟಿ, ಬಾರ ಆಂಟಿ.
ಅದ್ ಆಫ್ ಮಾಡ್ ಬಾ, ಇನ್ನ ಟೈಮ್ ಇಲ್ವೇನ? 6 ಗಂಟೆ.
ಎಷ್ಟು ಸರಿ ಹೇಳ್ಸ್ಕೊಂತವ್ರು.
ಫೋಟೋಗ್ರಾಫರ್.
ಇಲ್ಲ ನೋಡ್ರಿ ಒಂದ್ಸರಿ.
ಬೈ ಬೈ, ನೋಡ್ಬಿ ನೋಡ್ಬಿ.
ಮಾ ಇಲ್ಲೋಡಮ್ಮ.
ಹತ್ರ ಕುತ್ಕೊಳ್ಳಮ್ಮ, ಇನ್ನೊಂಚೂರು ಹತ್ರ ಕುತ್ಕೊಳ್ಳಮ್ಮ.
ತಿನ್ಸ್ರಿ ಈಗ.
ಸ್ವಲ್ಪ ಸ್ವಲ್ಪ ತಿನ್ಸ್ಲಿಕ್ಕೆ.
ಯಾವುದು ಸಲಕ್ಕೆ ಈ ಸಲ ಅಜ್ಜಿ ತಾತನ್ ಜೊತೆ.
Happy birthday to
ಹ್ಮ್.
ಅಲ್ಲ, ಒಳ್ಳೆ ಹ್ಯಾಪಿ ಬರ್ಡೇ ಟು ಇದ್ದೀನಿ. ಹ್ಯಾಪಿ ಬರ್ಡೇ ಹೇಳಕ್ ಬಿಟ್ಟಿವ್ರು ಅಲ್ಲ ಏನದ?
ಹಿಂಗ.
ಹ್ಞೂ, ಮತ್ತೆ ಯಾರು ಹೇಳ್ತಾರೆ ಈಗ ನನಗೆ? ನಾನು ಗಿಫ್ಟ್ ಮಾಡ್ತೀನಿ.
ಅಪ್ಪ ಕ್ಯಾಮ್ರಾ ನೋಡ್ತಿರ್ಬೇಕು.
ನೀವಿಬ್ರು ತಿನ್ಸ್ರಿ ಸ್ವಲ್ಪ ಸ್ವಲ್ಪ.
ಚಿಕ್ಕಪ್ಪಂಗೆ ಬಾಯಿ ತುಂಬ ಇಕ್ಕಿದ್ದು, ಯಾರು ಇಕ್ಲಿಲ್ಲ ಅವಳು.
ಚಿಕ್ಕಪ್ಪ ಜಾಸ್ತಿ ತಿನ್ನಂಗಿಲ್ಲ.
ಏ.
ನಿದ್ದೆಯಲ್ಲಿ ಎದ್ದೈತಿ ಈಗ.
ಹ್ಮ್.
ಇಲ್ಲಿ ನೋಡ್ರಿ.
ಮಗನೇ, ಅದೆಲ್ಲ ತಿನ್ನೋದು, ಅದು ತಿನ್ನೋ ಮಗನೇ, ಅದು ಮೇಲೆ ಇಟ್ಕೊಂಡಿರೋದು ಅದಲ್ಲ ಕಣಮ್ಮ. ನಾನು ಗಿಫ್ಟ್ ಕೊಡ್ಬೇಕು.
ವಿಡಿಯೋ ಆನ್.
ಹ್ಞೂ, ವಿಡಿಯೋ ಬೇಕಂತ ನಂಗೆ.
ವಿಡಿಯೋ ಅಡ್ಡಾಡ ಮಾಡ್ಬೇಕು, ಉದ್ದ ಮಾಡ್ರೆ ವಿಡಿಯೋ ತರಲ್ಲ ಅದು ಯೂಟ್ಯೂಬಲ್ಲಿ. ನಮ್ಮ ಅಕ್ಕನ ಮೇಲೆ ಗಿಫ್ಟ್ ಕೊಡ್ತಾ ಇದ್ದೀನಿ, ಅರ್ಜೆಂಟ್ ಗಿಫ್ಟು. ಇಲ್ಲೇ ಇತ್ತು, ಇಲ್ಲೇ ಮಾಡಿ ರೆಡಿ ಮಾಡಿರೋದು. ಝೂಮ್ ಹಾಕಮ್ಮ ಇದು. ಹಾಗೆ ಹತ್ರಕ್ಕೆ ಬನ್ನಿ ಮುಂದಕ್ಕೆ. ತಗೊಳ್ಳಿ, ತುಂಬಾ ಜೋಪಾನ ಮಾಡಿಕೊಂಬೇಕು.
ಏನದು?
ಗಿಫ್ಟು. ಅವಳು ನೋಡ್ತಿಲ್ಲ ನನ್ನ. ಏನು? ಓ.
ಯಾರೋ ಗ್ರೂಪಲ್ಲಿ ಬಿಡಿ.
ಎಲ್ಲರೂ ಪೂಜೆ ಮಾಡಿ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನಿರ್ಬೇಕು?
ಯಾಕ ಬಾವ ಮಂಕಾಗವ್ರೆ?
ಮಾತೇ ಬರ್ತಿಲ್ಲ.
ಚೆನ್ನಾಗಿದ್ದೀನಿ.
ಬಾವ ಮಂಕಾತವ್ರೆ.
ಚಾರ್ಜ್ ಮಾಡ್ತಿದ್ದೀನಿ ಬಿಡಪ್ಪ.
Birthday girl ಫುಲ್ ಲಕ ಲಕ ಅಂತ ಇದ್ದೀರಾ.
ಏನಿಲ್ಲ. ಹ್ಮ್.